ಇದೀಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ಅದೇನು ಅಂತ ನೋಡೋಣ. ಜೂನ್ ತಿಂಗಳಿನಲ್ಲಿ ನಡೆಯುವ ವಿಧಾನ ಪರಿಷತ್ ಚುನಾವಣೆಗೆ ಅಖಾಡ ಸಿದ್ಧವಾಗಿದೆ. ಇದೇ ವೇಳೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರ ಹಣ ಹಂಚುತ್ತಿದೆ ಎಂದು ವಿಪಕ್ಷ ಬಿಜೆಪಿ ಗಂಭೀರ ಆರೋಪ ಮಾಡಿದೆ. ಮತದಾರರಿಗೆ ಹಂಚಲು ತಂದಿದ್ದು ಎನ್ನಲಾದ ವಸ್ತುಗಳಿದ್ದ ವಿಡಿಯೋವನ್ನ ಬಿಜೆಪಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದೆ. ಕನ್ನಡಿಗರ ತೆರಿಗೆಯನ್ನ ಲೂಟಿ ಹೊಡೆದ ಎಟಿಎಂ ಸರ್ಕಾರ ಅದನ್ನ ಚುನಾವಣೆಗಳಲ್ಲಿ ಅಕ್ರಮವಾಗಿ ಹಂಚಲು ಹೋಗಿ ಸಿಕ್ಕಿಬಿದ್ದಿದೆ. ಐಎನ್ಸಿ ಕರ್ನಾಟಕದ ಬೆಂಗಳೂರು ಪದವೀಧರ ಕ್ಷೇತ್ರದ ಅಭ್ಯರ್ಥಿ ರಾಮೋಜಿಗೌಡ ಅವರು ಸುಮಾರು ಇಪ್ಪತ್ತು ಸಾವಿರಕ್ಕೂ ಅಧಿಕ ಉಡುಗೊರೆಗಳನ್ನ ಕೊರಿಯರ್ ಮೂಲಕ ಕಳಿಸಲು ಸಂಚು ರೂಪಿಸಿದ್ದು ಬಟಾ ಬಯಲಾಗಿದೆ ಎಂದು ಬಿಜೆಪಿ ಆರೋಪಿಸಿದೆ. ವಿದ್ಯಾವಂತ ಪದವೀಧರರಿಗೆ ಆಮಿಷ ಒಡ್ಡಿ ಮತ ಕೇಳುವಷ್ಟು ದಯನೀಯ ಸ್ಥಿತಿಗೆ ಕಾಂಗ್ರೆಸ್ ತಲುಪಿದೆ. ಕೂಡಲೇ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಚುನಾವಣೆ ಸ್ವೀಪ್ ಸಮಿತಿ ಅಸಿಂಧುಗೊಳಿಸಬೇಕು ಎಂದು ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ.
ಬೌಲ್ ಏನು ನೇಮ್ ಗೀಮ್ ಏನು ಇದೆಯಾ ಅದರಲ್ಲಿ?
ಬೌಲಿಲ್ಲ, ಅದು ಬಾಕ್ಸ್ ಮೇಲೆ ಇದೆಯಲ್ಲ ಸರ್, ಇನ್ನೇನು
ಬಾಕ್ಸ್ ಅಲ್ಲ, ಇದ್ರ ಮೇಲೆ ಇರುತ್ತಾ ಅಂತ ಜಸ್ಟ್ ನೋಡೋದು.
ಅದು ಏನಾರು ಮಾಡಿ ಸರ್,
ಹೌದು, ಹಾಂ.
ಮಾಡಿಸಿ ಮಾಡಿಸಿ ಸರ್. ಅದರಲ್ಲಿ ಏನಿದೆ ನೋಡಿ ಸರ್, ಪೇಪರ್ಸ್ ಪೇಪರ್ಸ್ ಏನಿದೆ ನೋಡಿ ಸರ್, ತೆಗೀರಿ ಅದು.
ಅದು ಇನ್ನೊಂದು ಇನ್ ಇನ್ನು
ಪ್ರಣಾಳಿಕೆ ಇರಿ ಇರಿ ಸರ್, ಪ್ರಣಾಳಿಕೆ ಕೊಟ್ಟಿದ್ದಾರೆ.
ಜೂನ್ ತಿಂಗಳಿನಲ್ಲಿ ನಡೆಯುವ ವಿಧಾನ ಪರಿಷತ್ ಚುನಾವಣೆಗೆ ರಾಜ್ಯದಲ್ಲಿ ಅಖಾಡ ಸಿದ್ಧವಾಗಿದೆ. ಈ ದಿನ ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾಗಿದ್ದು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದೆ. ವಿಧಾನ ಪರಿಷತ್ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರ ಹಣ ಹಂಚ್ತಾ ಇದೆ ಎಂದು ವಿಪಕ್ಷ ನಾಯಕ ವಿಪಕ್ಷ ಬಿಜೆಪಿ ರಾಜ್ಯ ಸರ್ಕಾರದ ಮೇಲೆ ಗಂಭೀರ ಆರೋಪವನ್ನ ಮಾಡಿದೆ. ಮತದಾರರಿಗೆ ಹಂಚಲು ತಂದಿದ್ದು ಎನ್ನಲಾದ ವಸ್ತುಗಳಿದ್ದ ವಿಡಿಯೋವನ್ನ ಬಿಜೆಪಿ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡಿದೆ. ಕನ್ನಡಿಗರ ತೆರಿಗೆಯನ್ನ ಲೂಟಿ ಹೊಡೆದ ಎಟಿಎಂ ಸರ್ಕಾರ ಅದನ್ನ ಚುನಾವಣೆಗಳಲ್ಲಿ ಅಕ್ರಮವಾಗಿ ಹಂಚಲು ಹೋಗಿ ಸಿಕ್ಕಿಬಿದ್ದಿದೆ. ಐಎನ್ಸಿ ಕರ್ನಾಟಕದ ಬೆಂಗಳೂರು ಪದವೀಧರ ಕ್ಷೇತ್ರದ ಅಭ್ಯರ್ಥಿ ರಾಮೋಜಿಗೌಡ ಅವರು ಸುಮಾರು ಇಪ್ಪತ್ತು ಸಾವಿರಕ್ಕೂ ಅಧಿಕ ಉಡುಗೊರೆಗಳನ್ನು ಕೊರಿಯರ್ ಮೂಲಕ ಕಳಿಸಲು ಸಂಚು ರೂಪಿಸಿದ್ದು ಈಗ ಬಯಲಾಗಿದೆ ಎಂದು ಬಿಜೆಪಿ ಆರೋಪಿಸಿದೆ. ವಿದ್ಯಾವಂತ ಪದವೀಧರರಿಗೆ ಆಮಿಷ ಒಡ್ಡಿ ಮತ ಕೇಳುವಷ್ಟು ದಯನೀಯ ಸ್ಥಿತಿಗೆ ಕಾಂಗ್ರೆಸ್ ತಲುಪಿದೆ. ಕೂಡಲೇ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಚುನಾವಣೆ ಸ್ವೀಪ್ ಸಮಿತಿ ಅಸಿಂಧುಗೊಳಿಸಬೇಕು ಎಂದು ಸಾಮಾಜಿಕ ಜಾಲತಾಣದಲ್ಲಿ ಬಿಜೆಪಿ ಬರೆದುಕೊಂಡಿದೆ.
ಅದರಲ್ಲಿ ಏನಿದೆ ನೋಡಿ ಸರ್, ಪೇಪರ್ಸ್ ಪೇಪರ್ಸ್ ಏನಿದೆ ನೋಡಿ ಸರ್, ತೆಗೀರಿ ಅದು.
ಅದೇ ಇನ್ನೊಂದು ಇನ್ ಇನ್
ಪ್ರಣಾಳಿಕೆ ಇರಿ ಇರಿ ಸರ್, ಪ್ರಣಾಳಿಕೆ ಕೊಟ್ಟಿದ್ದಾರೆ.
ಬೌಲು ಏನು ನೇಮ್ ಗೀಮ್ ಏನು ಇದೆಯಾ ಅದರಲ್ಲಿ?
ಹೌದಿಲ್ಲ, ಅದು ಬಾಕ್ಸ್ ಮೇಲೆ ಇದೆಯಲ್ಲ ಸರ್, ಇನ್ನೇನು
ಬಾಕ್ಸ್ ಅಲ್ಲ, ಇದ್ರ ಮೇಲೆ ಇರುತ್ತಾ ಅಂತ ಜಸ್ಟ್ ನೋಡೋದು.
ಅದು ಏನಾರು ಮಾಡಿ ಸರ್,
ಹೌದು, ಹಾಂ.
ಮಾಡಿಸಿ ಮಾಡಿಸಿ ಸರ್. ಅದರಲ್ಲಿ ಏನಿದೆ ನೋಡಿ ಸರ್, ಪೇಪರ್ಸ್ ಪೇಪರ್ಸ್ ಏನಿದೆ ನೋಡಿ ಸರ್, ತೆಗೀರಿ ಅದು.
ಅದೇ ಇನ್ನೊಂದು ಇನ್ ಇನ್
ಪ್ರಣಾಳಿಕೆ ಇರಿ ಇರಿ ಸರ್, ಪ್ರಣಾಳಿಕೆ ಕೊಟ್ಟಿದ್ದಾರೆ.
ಬೌಲು ಏನು ನೇಮ್ ಗೀಮ್ ಏನು ಇದೆಯಾ ಅದರಲ್ಲಿ?
ಹೌದಿಲ್ಲ, ಅದು ಬಾಕ್ಸ್ ಮೇಲೆ ಇದೆಯಲ್ಲ ಸರ್, ಇನ್ನೇನು
ಬಾಕ್ಸ್ ಅಲ್ಲ, ಇದ್ರ ಮೇಲೆ ಇರುತ್ತಾ ಅಂತ ಜಸ್ಟ್ ನೋಡೋದು.
ಅದು ಏನಾರು ಮಾಡಿ ಸರ್,
ಹೌದು, ಹಾಂ.
ಮಾಡಿಸಿ ಮಾಡಿಸಿ ಸರ್. ಅದರಲ್ಲಿ ಏನಿದೆ ನೋಡಿ ಸರ್, ಪೇಪರ್ಸ್ ಪೇಪರ್ಸ್ ಏನಿದೆ ನೋಡಿ ಸರ್, ತೆಗೀರಿ ಅದು.
ಅದೇ ಇನ್ನೊಂದು ಇನ್ ಇನ್.
ಪ್ರಣಾಳಿಕೆ ಇರಿ.